ಇವತ್ತು ನಾನು ಕಾಳು ಮತ್ತು ಸೊಪ್ಪಿನ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಎರಡು ರೀತಿ ಕಾಳನ್ನು ಈ ರೀತಿ ನೆನೆಸಿ ಇಟ್ಕೊಂಡಿದ್ದೀನಿ. ಅಲಸಂದೆ ಕಾಳು ಮತ್ತು ಹೆಸರು ಕಾಳು ಮತ್ತು ಪಾಲಕ್ ಸೊಪ್ಪನ್ನ ಈ ರೀತಿ ಕ್ಲೀನ್ ಮಾಡಿ ಹಚ್ಚಿ ಇಟ್ಕೊಂಡಿದ್ದೀನಿ. ಈಗ ಕುಕ್ಕರ್ಗೆ ನೆನೆಸಿಟ್ಕೊಂಡಿದ್ದಂತಹ ಹೆಸರು ಕಾಳು ಮತ್ತು ಅಲಸಂದೆ ಕಾಳನ್ನು ಸೇರಿಸ್ಕೊಳ್ತೀನಿ. ಅದ್ರ ಜೊತೆಗೆ ಕ್ಲೀನ್ ಮಾಡಿ ಇಟ್ಕೊಂಡಿರೋಂತಹ ಪಾಲಕ್ ಸೊಪ್ಪನ್ನು ಸಹ ಸೇರಿಸ್ಕೊಳ್ತೀನಿ. ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ, ರುಚಿನ ಅನುಭವಿಸಿ ಹೇಳಿ ಹೇಗಿರುತ್ತೆ ಅಂತ. ಜೊತೆಗೆ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನು ಎಣ್ಣೆ. ಎಣ್ಣೆ ಯಾಕಪ್ಪ ಸೇರಿಸ್ಕೊಳ್ತೀವಿ ಅಂತ ಅಂದರೆ ಅದು ಉಕ್ಕಿ ಬರಬಾರ್ದು ಜಾಸ್ತಿ ಅಂತ. ಜೊತೆಗೆ ಒಂದು ಎರಡು ಲೋಟ ನೀರನ್ನು ಸಹ ಸೇರಿಸ್ಕೊಂಡು ಈ ರೀತಿ ಎರಡು ಟೊಮೆಟೊನ ಕಟ್ ಮಾಡ್ಕೊಂಡಿದ್ದೀನಿ ಮೀಡಿಯಮ್ ಸೈಜ್ದು. ಅದ್ರ ಜೊತೆಗೆ ಒಂದು ಹೆಬ್ಬೆಟ್ಟು ಗಾತ್ರ ಹುಣಸೆ ಹಣ್ಣನ್ನು ಈ ರೀತಿ ತೊಳೆದು ಅದ್ರ ಜೊತೆಲೇ ಹಾಕಿ ಇದನ್ನು ಕುಕ್ಕರಲ್ಲಿ ಇಟ್ಟು ಸೊಪ್ಪು ಕಾಳಿನ ಜೊತೆ ಬೇಯಿಸ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಬೇಗನೂ ಆಗುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಒಂದು ಕುಕ್ಕರ್ನಲ್ಲಿಟ್ಟು ಇದನ್ನಲ್ಲಿ ಒಂದು ಮೂರು ವಿಸಿಲ್ ಬರೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ತೀನಿ. ಇದು ಮೂರು ಕೂಗು ಬರೋ ಅಷ್ಟೊತ್ತಿಗೆ ಸಿಂಕಲ್ಲಿರೋ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಒಂದೊಂದೇ ಕೆಲಸ ಮಾಡ್ತಾಯಿದ್ರೆ ಆಗಲ್ಲ, ಅಡುಗೆ ಮನೇಲಿರುವಾಗ ಎರಡೆರಡು ಕೆಲಸ ಒಟ್ಟಿಗೆ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ನಾವು ಏನು ಅಂದ್ಕೊಂಡ್ಬಿಡ್ತೀವಿ ಅಂದರೆ ನಮ್ಮ ಸುತ್ತಮುತ್ತಲಿರೋರೆಲ್ಲರೂ ನಮ್ಮ ಥರನೇ ಇರಬೇಕು ಅಂತ ಅಂದ್ಕೊಂಡ್ಬಿಡ್ತೀವಿ, ಅಥವಾ ನಾವು ಅವ್ರ ಥರ ಇರಬೇಕು ಅಂತ ಅವರಾದರೂ ಅಂದ್ಕೊಳ್ತಾರೆ. ಇದು ಎರಡೂ ರೀತಿಯ ಮನೋಭಾವನೆಗಳು ಸಹ ಇಬ್ಬರಿಗೂ ತೊಂದರೆಯನ್ನು ಉಂಟು ಮಾಡುತ್ತೆ. ಅದು ತಪ್ಪು ನಾವು ಹಾಗೆ ಅಂದ್ಕೊಳ್ಳೋದು. ಯಾಕಂದರೆ ಒಬ್ಬೊಬ್ಬರ ಮನಸ್ಥಿತಿ ಒಂದು ಥರ ಇರುತ್ತೆ. ಎಲ್ಲರೂ ಒಳ್ಳೆಯವರಾಗಿಯೇ ಇರಲ್ಲ ಅಥವಾ ಎಲ್ಲರೂ ಕೆಟ್ಟವರಾಗಿಯೇ ಇರೋದಿಲ್ಲ. ಕೆಲವರು ಮನ ಮನಸ್ಥಿತಿ ಯಾವ ಥರ ಇರುತ್ತೆ ಅಂತಂದರೆ ಇನ್ನೊಬ್ಬರನ್ನ ಚುಚ್ಚಿ ಚುಚ್ಚಿ ಮಾತಾಡಿ ಅವ್ರ ಮನಸ್ಸಿಗೆ ನೋವನ್ನು ಕೊಡೋದೇ ಅವರ ಒಂದು ನೇಚರ್ ಆಗಿರುತ್ತೆ, ಅವರ ಸ್ವಭಾವ. ಅದನ್ನು ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಇನ್ನು ಕೆಲವ್ರಿಗೆ ಎಲ್ಲರಿಗೂ ಒಳ್ಳೆಯವರಾಗಿರಬೇಕು, ಒಂದು ಒಳ್ಳೆಯದು ಮಾಡ ಮಾಡೋಕ್ಕಾಗದಿದ್ದರೆ ಕೆಟ್ಟದಂತೂ ಮಾಡೋಕ್ಕೆ ಹೋಗಲೇಬಾರ್ದು ಅನ್ನೋ ಒಂದು ಮನೋಭಾವನೆ ಇರುತ್ತೆ. ಆದರೆ ಇಲ್ಲಿ ಯಾರು ಯಾರನ್ನು ಬದಲಾಯಿಸೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಒಂದು ಏನಂತಂದರೆ ನಾವು ಅವ್ರ ಥರ ಆಗ ಆಗಬೇಕು ಅಂದರೆ ಅದು ತುಂಬ ಕಷ್ಟ ಇರುತ್ತೆ. ಈಗ ಅವ್ರು ಅವ್ರ ಥರ ಅಂತಂದರೆ ಯಾವ ಥರಪ್ಪ ಅಂತಂದರೆ, ಇವಾಗ ಯಾರೋ ನಮ್ಮ ಮನಸ್ಸು ನೋಯಿಸಿರ್ತಾರೆ, ಮತ್ತೆ ನಾವು ಅವ್ರಿಗೆ ತಿರುಗಿಸಿ ಮನಸ್ಸನ್ನು ನೋಯಿಸೋದ್ರಿಂದ ಏನು ಪ್ರಯೋಜನ ಇಲ್ಲ. ಅಂತಹವ್ರಿಗೆ ಉತ್ತರನ ಕೊಡೋದು ಹಂಡ್ರೆಡ್ ಪರ್ಸೆಂಟು ತಪ್ಪು. ಅಂಥ ಸಂದರ್ಭಗಳಲ್ಲಿ ನಾವು ಮೌನವಾಗಿ ಇದ್ದುಬಿಟ್ರೆ ಅದರ ಫೈನಲ್ ರಿಸಲ್ಟು ಅವರು ಅನುಭವಿಸ್ತಾರೆ. ಆದ್ದರಿಂದ ಯಾವಾಗಲೂ ಅಷ್ಟೇ ನಾವು ಸಡನ್ ರಿಯಾಕ್ಷನ್ ಮಾಡೋದು ತುಂಬಾ ತಪ್ಪು. ಏನೋ ಒಂದು ಗಾದೆ ಹೇಳ್ತಾರಲ್ಲ, ಸತ್ಯ ಹೊಸಲು ದಾಟೋ ಅಷ್ಟೊತ್ತಿಗೆ ಸುಳ್ಳು ಊರೆಲ್ಲ ಸುತ್ಕೊಂಡು ಬಂದಿತ್ತಂತೆ. ಆ ಥರ ಸುಳ್ಳು ಸುಳ್ಳೇ, ಸತ್ಯ ಸತ್ಯನೇ ಯಾವತ್ತಿದ್ರೂ. ಒಳ್ಳೆಯದು ಒಳ್ಳೆಯದೇನೆ, ಕೆಟ್ಟದ್ದು ಕೆಟ್ಟದ್ದೇ ಆಗುತ್ತೆ ಹೊರತು ಕೆಟ್ಟದ್ದು ಒಳ್ಳೆಯದಾಗೋಕ್ಕೆ ಸಾಧ್ಯ ಇಲ್ಲ, ಒಳ್ಳೆಯದು ಕೆಟ್ಟದ್ದಾಗೋಕ್ಕೆ ಸಾಧ್ಯ ಇಲ್ಲ. ಅದೇ ಹೇಳ್ತೀವಲ್ವ, ಸುಳ್ಳು ಎಷ್ಟು ಬೇಗ ಹೊಸಲು ದಾಟಿ ಊರೆಲ್ಲ ಸುತ್ಕೊಂಬಂದು ಸುಸ್ತಾಗ್ಬಿಡುತ್ತೆ. ಆದರೆ ಸತ್ಯ ಅನ್ನೋದು ನಿಧಾನಕ್ಕೆ, ಸತ್ಯ ಅಥವಾ ಒಳ್ಳೆತನ ಅನ್ನೋದು ನಿಧಾನಕ್ಕೆ ಹೊಸಲನ್ನು ದಾಟ್ಕೊಂಡು ಹೋಗಿ ಅದು ಫೈನಲ್ ರಿಸಲ್ಟ್ ಏನು ಅಂತ, ಸತ್ಯ ಸುಳ್ಳಿಗೆ ಏನಪ್ಪ ವ್ಯತ್ಯಾಸ ಅನ್ನೋದು ಫೈನಲ್ ರಿಸಲ್ಟಲ್ಲಿ ಗೊತ್ತಾಗುತ್ತೆ. ಆದ್ದರಿಂದ ಯಾವತ್ತೂ ನಾವು ಯಾರಿಂದನೂ ಯಾವ ಒಳ್ಳೆತನನೂ ಎಕ್ಸ್ಪೆಕ್ಟ್ ಮಾಡಬಾರ್ದು, ಅಥವಾ ನಮ್ಮಿಂದ ಬೇರೆಯವ್ರಿಗೆ ಕೆಟ್ಟದ್ದು ಆಗಬಾರ್ದು, ಅವರಿಂದ ನಮಗೆ ಕೆಟ್ಟದ್ದಾಯ್ತಲ್ಲಪ್ಪ ಅಂತ ನಾವು ನೊಂದ್ಕೊಳ್ಳಬಾರ್ದು. ಎಲ್ಲನೂ ನಾವು ದೇವರಿಗೆ ಬಿಟ್ಬಿಡಬೇಕು ಅಥವಾ ಸಮಯಕ್ಕೆ, ಸಮಯಕ್ಕೋಸ್ಕರ ಕಾಯಬೇಕು, ತಾಳ್ಮೆಯಿಂದ ಇರಬೇಕು. ತಾಳ್ಮೆಗಿಂತ ದೊಡ್ಡ ಗುರು ಇಲ್ಲ. ಸಮಯನೇ ಅಂಥವ್ರಿಗೆ ಪಾಠನ ಕಲಿಸುತ್ತೆ. ಇದಕ್ಕೆಲ್ಲನೂ ಬೇಕಾಗಿರೋದು ನಮಗೆ ಸಮಾಧಾನ, ತಾಳ್ಮೆ, ಇದೆರಡು ತುಂಬ ಮುಖ್ಯವಾಗಿರುತ್ತೆ. ಕೆಲವ್ರಿಗೆ ಕಾಲು ಕೆರ್ಕೊಂಬರೋದೇ ಅಭ್ಯಾಸ ಆಗಿಬಿಟ್ಟಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಸಂಬಂಧಗಳಿಲ್ಲ ಅಂದ್ರೂ ಹೊಟ್ಟೆ ಕಿಚ್ಚು ಪಡೋರು ಇರ್ತಾರೆ, ನಮ್ಮ ಹತ್ರ ಚೆನ್ನಾಗಿರ್ತಾರೆ, ಮತ್ತು ಏನು ಬೇ ಏನು ಬೇಕೋ ಎಲ್ಲ ರೀತಿಯಲ್ಲೂ ಚೆನ್ನಾಗಿರ್ತಾರೆ, ಪ್ರಾಣಕ್ಕೆ ಪ್ರಾಣ ಕೊಡೋ ಥರನೂ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಹೆಲ್ಪು ಮಾಡ್ತಿರ್ತಾರೆ, ಒಂದು ಕಡೆಯಿಂದ ಚುಚ್ಚುತ್ತಾನೂ ಇರ್ತಾರೆ. ಸೊ ಎಲ್ಲನೂ ನಾವು ತಾಳ್ಮೆಯಿಂದ ಸಹಿಸ್ಕೊಂಡು ಹೋಗಬೇಕು. ಅವರನ್ನು ನಾವು ಅವ್ರ ಥರನೇ ಟ್ರೀಟ್ ಮಾಡಿದಾಗ ಏನಾಗುತ್ತೆ, ಅವರು ಇನ್ನೂ ನಮ್ಮನ್ನು ಎತ್ತಿ ಎತ್ತಿ ಬಿಡ್ತಾರೆ. ಅದರಿಂದ ನಾವು ಮೊದಲು ಮೌನವಾಗಿರೋದನ್ನು ಕಲಿಬೇಕು. ನೋಡಿ, ಈಗ ರುಚಿ ರುಚಿಯಾದ ಸೊಪ್ಪು ಮತ್ತು ನೆನೆಸಿಟ್ಟ ಕಾಳಿನ ಸಾಂಬಾರು ರೆಡಿಯಾಗಿದೆ. ಸೂಪರಾದಂತಹ ಸಾಂಬಾರು ರೆಡಿಯಾಗಿದೆ. ಬಹಳ ರುಚಿಯಾಗಿರುತ್ತೆ. ನೀವು ಸಹ ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡೋದನ್ನು ಮರಿಬೇಡಿ.